SITಗೆ ಮತ್ತೊಂದು ದೂರನ್ನ ಕೊಟ್ಟಿದ್ದಾರೆ dharmasthala ದ ಗ್ರಾಮಸ್ಥ ಚಂದ್ರನವರು. ಈಗ ನಮ್ಮ ಜೊತೆಗಿದ್ದಾರೆ. ಸರ್, ಏನು ಇನ್ನೊಂದು ದೂರು?
ನಾನು dharmasthala ಗ್ರಾಮಸ್ಥ, ಸಣ್ಣದಿಂದಲೇ ತಿಳಿದವನು. ಅಂದರೆ dharmasthala ದಲ್ಲಿ ಯಾಕಂತ ಹೇಳಿದರೆ ಈ ಹಿಂದೆ ಅದೇ ಸೌಜನ್ಯ ಹತ್ಯೆ ನಡೆದ ಸಂದರ್ಭದಲ್ಲಿ ಆ ಸೌಜನ್ಯನ ವಿಷಯದಲ್ಲಿ ಒಂದು 3 ಹುಡುಗರ ಹೆಸರು ನೋಂದಾವಣೆಯಾಗಿ ಆ 3 ಜನರನ್ನು ಎಲ್ಲ ರೀತಿಯ ಪೊಲೀಸ್ ಮಟ್ಟ, CID, CBI ಎಲ್ಲ ತನಿಖೆ ನಡೆಸಿ ಮೈಂಡ್ ಮ್ಯಾಪಿಂಗ್ ಆಗಿ ತದನಂತರ ಅವರು ಕ್ಲೀನ್ ಚೀಟಿಯಾಗಿ ಹೊರಗೆ ಬಂದಿದ್ದಾರೆ. ಆದರೆ ಈಗ ಪ್ರಸ್ತುತ ಅಂದರೆ ಅವರ ಮನೆಯವರು ಅವರು ಇದೇ ಕುಸುಮಾವತಿ ಆಗಿದೆ, ಬಾಕಿದ್ದವರೆಲ್ಲ ಸೇರಿ ಅವರ ಬಗ್ಗೆ ಇನ್ನಷ್ಟು ಹೆಸರನ್ನು ಹಾಗೆ ಎಲ್ಲ ಹೇಳುವುದು ನಾನು ತಿಳಿದಂಥ ಹುಡುಗರು ಅವರು. ಆ ಹುಡುಗರು ನಾನು ಸಣ್ಣದಿಂದಲೇ ಗೊತ್ತಿದ್ದಂಥ ಮಕ್ಕಳೇ ಅವರೆಲ್ಲ. ಅವರ ಬಗ್ಗೆ ಇನ್ನಷ್ಟು ಅದು ಹಾಗೆ ಹೀಗೆ ಅಂತ ಹೇಳಿಕೊಂಡು ಅವರನ್ನು ಒಂದು ಆರೋಪಿಯ ರೀತಿಯಲ್ಲಿ ನೋಡುವುದು, ಅವರನ್ನು ಇದು ಮಾಡುವುದು. ಅಂದರೆ ಅವರಿಗೂ ಹೆಣ್ಣು ಮಕ್ಕಳಿದ್ದಾರೆ, ಅವರಿಗೆ ಹೆಂಡತಿ ಇದೆ, ಅವರಿಗೆ ತಾಯಿ ಇದೆ, ತಂಗಿಯಂದಿರಿದೆ, ಅವರೆಲ್ಲ ಕೊರಗುವುದು. ಅದು ಅಲ್ಲದೆ ಆ ಒಂದು ಹುಡುಗನ ತಂದೆ ಆ ಸಮಯದಲ್ಲಿ ಇದು ಸಡನ್ ಶಾಕ್ ಆಗಿ ಈ ರೀತಿ ಮಗನಿಗೆ ಬಂತಲ್ಲ ಅಂತ ತೀರ್ಕೊಂಡದ್ದು ಇದೆ. ಅವರ ಹೆಸರು ಮೇಘರಾಜರು ಅಂತೇಳಿ, ಆ ಮೇಘರಾಜರು ತೀರ್ಕೊಂಡದ್ದು ಇದೆ ಒಂದು ಹುಡುಗನ ತಂದೆ.
ಈಗ ಮತ್ತೊಂದು ಏನೋ ಸ್ಲೋ ಪಾಯ್ಸನ್ ವಿಷಯ ಬಂತು, ಅದೇನದು?
ಅದೇ ಅದು ಸ್ಲೋ ಪಾಯ್ಸನ್ ಈಗ ಅಂತ ಹೇಳಿದರೆ ಈ ಸೌಜನ್ಯನ ತಾಯಿ ಕುಸುಮಾವತಿ, ಆಕೆಯ ಗಂಡ ಚಂದಪ್ಪ ಅನಾರೋಗ್ಯ ಇತ್ತು ಅನ್ನೋದನ್ನು ಎಲ್ಲರಿಗೂ ಗೊತ್ತಿತ್ತು, ಹೇಳುವುದನ್ನು ಕೇಳಿದ್ದೇನೆ. ನನಗೆ ಪರಿಚಯ ಇದ್ದವನು ಹೌದು. ಆ ಜನ ಸ್ಲೋ ಪಾಯ್ಸನ್ ಯಾರೋ ಕೊಟ್ಟಿದ್ದಾರೆ, ಸ್ಲೋ ಪಾಯ್ಸನ್ ಯಾರೋ ಕೊಟ್ಟಿದ್ದಾರೆ, ಯಾವುದೋ ಇಲ್ಲ ಇದ್ರೆ ಏನೋ ಒಂದು ಮಾತ್ರೆಯನ್ನು ಕೊಟ್ಟಿದ್ದಾರೆ, ಹಾಗಾಗಿ ಅವರು ಸತ್ತಿರಬಹುದು, ಸತ್ತಿದೆ ಅನ್ನುವಂಥ ಮಾತನ್ನು ಅವರು ಹೇಳುವುದರಿಂದ ಗ್ರಾಮದಲ್ಲಿರುವ ನಾನಾದ ಕಾರಣ SITಗೆ ಅದನ್ನು ದೂರು ಕೊಟ್ಟು ಅದನ್ನು ವಿಚಾರಿಸಬೇಕು, ಅದರ ಬಗ್ಗೆ ಮಾಹಿತಿ ಕಲೆ ಹಾಕಿ ಅದನ್ನು ವಿಚಾರಣೆಗೊಳಪಡಿಸಿ ಅದಕ್ಕೊಂದು ರೀತಿಯ ಇದನ್ನು ತರಬೇಕು, ಒಂದು ನೀತಿ ತಾರ್ಕಿಕ ಅಂತ್ಯ ತರಬೇಕು ಅನ್ನೋದು ನಾನು ಅದರ ರೀತಿಯಲ್ಲಿ SITಗೆ ಇದನ್ನು ಈಗಾಗಲೇ ದೂರು ಸಲ್ಲಿಸಿದ್ದೇನೆ.
ತಾರ್ಕಿಕ ಅಂತ್ಯ.
ಸಲ್ಲಿಸಿ ಆಗಿದೆ.
ನಿಮಗೆ ಚಂದಪ್ಪರ ಬಗ್ಗೆ ಪರಿಚಯ ಇತ್ತು, ಅವರಿಗೆ ಏನಾಗಿತ್ತು?
ಖಂಡಿತ ಅವರಿಗೆ ಹುಷಾರಿರ್ಲಿಲ್ಲ ಅನ್ನೋದನ್ನ ಹೇಳುವುದು ಕೇಳಿದ್ದು.
ಏನಾದ್ರು ಆರೋಗ್ಯ ಸಮಸ್ಯೆ?
ಮತ್ತೆ ಅವರ ಆರೋಗ್ಯದ ಒಳಗಿರುವ ಕಾಯಿಲೆಗಳು ಏನಂತ ಹೇಳುವುದನ್ನು ನಮಗೆ ಯಾರಿಗೂ, ಗ್ರಾಮಸ್ಥರು ಯಾರಿಗೂ ಹೇಳಲಿಕ್ಕೆ ಸಾಧ್ಯ ಇದ್ದರೆ ಅದು ಅವರ ಮನೆಯವರಿಗೆ ಅಥವಾ ಅವರನ್ನು ಚಿಕಿತ್ಸೆ ಪಡಿಸಿದಂಥ ವೈದ್ಯಾಧಿಕಾರಿಗೆ ಹೊರತು ಅದನ್ನು ಗ್ರಾಮದ, ಆದರೆ ಗ್ರಾಮದಲ್ಲಿರುವವರಿಂದ ನಮಗೆ ಗೊತ್ತಿತ್ತು ಅವರಿಗೆ ಅನಾರೋಗ್ಯ ಇದೆ ಅನ್ನೋದು ಗೊತ್ತಿತ್ತು. ಅಷ್ಟೇ.
ಈಗ ಇವರ ಹೇಳಿಕೆ ನೀವು ಏನು ಅವ್ರು ಗ್ರಾಮಸ್ಥರು ಅಂತ ಹೇಳಿದಾರೋ ಅಥವಾ ಯಾರ್ದಾದ್ರು ಹೆಸರು ಹೇಳಿ ಸ್ಲೋ ಪಾಯ್ಸನ್ ನೀಡಿರುವಂಥದ್ದು?
ಯಾರದು ಹೆಸರಂತೇಳಿ ಹೇಳಿದ್ದು ನನ್ನ ಗಮನಕ್ಕೆ ಬರಲಿಲ್ಲ. ಅಂದ್ರೆ ಅದು ಆ್ಯಕ್ಚುಲಿ ಈಗ ಅವ್ರು ಹೇಳುವುದಾದ್ರೆ dharmasthala ದವ್ರು ಯಾರು ಕೊಟ್ಟಿರ್ಬೇಕಂತ ಹೇಳಿ ಅಲ್ಲ, ಅದರಿಂದಾಗಿ dharmasthala ದವ್ರು ಯಾರು ಅದಕ್ಕೆ ಏನು ಅಂತೇಳಿ ತನಿಖೆ ಮಾಡುವಂಥ ವಿಷಯ ಅಷ್ಟೇ. ನಾವು ಕೊಟ್ಟಿದ್ದೇವೆ, ದೂರು ಕೊಟ್ಟಿದ್ದೇವೆ, ಸಲ್ಲಿಸಿದ್ದೇನೆ, ದೂರು ಸ್ವೀಕರಿಸಿದ್ದಾರೆ.
ಏನ್ ಹೇಳಿದ್ರು?
ಇದರ ಬಗ್ಗೆ ವಿಚಾರಿಸೋಣ, ಕಾನೂನು ಬಗ್ಗೆ ಮಾಡೋಣ ಹೇಳಿದ್ದಾರೆ.
ದೂರು ಕೊಟ್ಟು
ದೂರು ಕೊಟ್ಟು ಅದರ ಕಾಪಿಗೆ ಇದು ಮಾಡಿಕೊಂಡು ರಿಸೀವ್ಡ್ ಅಂತ ಹೇಳಿ ಅದನ್ನು ನಾವು ಇದೆಲ್ಲ ಮಾಡಿದಲ್ಲಿ ಆಗಿದೆ.
Thank you. ಇದು ಚಂದ್ರನವರ ಮಾತು. ಕ್ಯಾಮರಾಮ್ಯಾನ್ ವನೀಶ್ ಮರೋಡಿ ಜೊತೆಗೆ damodardondole, Suddi News, Belthangady.